GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ನಾವು ಅಷ್ಟೇ ಗೌರವದಿಂದ, ಸೌಜನ್ಯದಿಂದ, ಪ್ರೀತಿಯಿಂದ ಅವರಿಗೆ ಕಾಣುವಂತದ್ದಾಗಬೇಕು. ನಾವು ಪ್ರೀತಿಯಿಂದ ಕೆಲಸವನ್ನು ತಗೊಳ್ಳುವಂತ ಕೆಲಸವನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ, ಇವತ್ತು ಅಧಿಕಾರ, ಶ್ರೀಮಂತಿಕೆ ಇವೆಲ್ಲವೂ ಕೂಡ ಕ್ಷಣಿಕ. ಈ ಪ್ರಪಂಚದಲ್ಲಿ ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ನಾವು ಈ ಭೂಮಿ ತಾಯಿ ಮೇಲೆ ಇದ್ದೇವೆ. ಎಲ್ಲರೂ ಕೂಡ, ನಾವೆಲ್ಲರೂ ಒಂದು ದಿನ ಇಲ್ಲ ಇನ್ನೊಂದು ದಿನ ಆಗ್ಲಿ ಅದೇ ಭೂಮಿ ತಾಯಿ ಮೇಲೆ ಹೋಗ್ಬೇಕಾಗಿರುವಂತದ್ದು. ನಾವು ಇರೋಷ್ಟು ದಿನ ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡುವಂತ ಕಾರ್ಯವನ್ನು ಮಾಡಬೇಕು. ನಮ್ಮ ಎಲ್ಲ ನಾಮನಿರ್ದೇಶಿತ ಸದಸ್ಯರು ಮತ್ತೆ ಚುನಾಯಿತ ಸದಸ್ಯರುಗಳು ಎಲ್ಲರೂ ಕೂಡ ವೇದಿಕೆಯಲ್ಲಿದ್ದಾರೆ. ನಮ್ಮ ಸಹೋದರಿಯರು ಕೂಡ ಎಲ್ಲರಿದ್ದಾರೆ, ಪರಮ ಪೂಜ್ಯರು ಇದ್ದಾರೆ.
ಐವತ್ತೈದು ಸದಸ್ಯರನ್ನು ಒಳಗೊಂಡ ಸ್ಟೇಟ್ ಅಲ್ಲಿ ರಾಜ್ಯದಲ್ಲಿ ಮೂರನೆಯ ಗ್ರಾಮ ಪಂಚಾಯತಿಯಿಂದ ಅತಿ ದೊಡ್ಡ ಗ್ರಾಮ ಪಂಚಾಯತಿ ಇರುವಂತಹ ಈ ಗ್ರಾಮ ಪಂಚಾಯತಿಯನ್ನು ಮಾಜಿ ಶಾಸಕರು ಹಾಗೂ ಕೆಎಂಎಫ್ ರಾಜ್ಯಾಧ್ಯಕ್ಷರಾದ ಶ್ರೀ ಭೀಮಾನಾಯಕರ ಇಚ್ಛಾಶಕ್ತಿಯಿಂದ ಇವತ್ತು ಪುರಸಭೆಯಾಗಿ ಈ ಎರಡನೇ ಅವಧಿಗೆ ನಾನು ಅಧ್ಯಕ್ಷನಾಗಿ ಕಾರಣಕರ್ತರಾದ ಶ್ರೀ ಭೀಮಾನಾಯಕ ಅವರಿಗೆ ಸಲ್ಲಿಸ್ತದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೌರ ಕಾರ್ಮಿಕರು, ನಾನಿನ್ನ ವಾರ್ಡ್ ಕೌನ್ಸಿಲರ್ ಆಗಿದ್ದಿಲ್ಲ. ಆ ಅಮ್ಮ ಐತಲ್ಲ ಯಜಮಾನ್ ಮಕ್ಕಳು, ನಾನು ವಾಕ್ ಆ ಅಮ್ಮ ಐತಲ್ಲ, ಆ ವಾಕಿಂಗ್ ಹೋಗ್ತಾ ನಡೀತಾ ಇರುವಾಗ ಸುಂಕಮ್ಮ ಸುಂಕಮ್ಮ ತಾಯಿ, ಆ ಅಮ್ಮ ಕಸ ಬೆಳಿತಾ ಇದ್ರೆ ನನಗೆ ಒಂಥರ ಮೈ ತುಂಬ ಅನ್ಸ್ತಾ ಇತ್ತು. ಏನಪ್ಪ ಬೆಳಗಿನ ಜಾವ ಎದ್ದು ಬಂದು ಆ ತಲೆಗೆ ಟವಲ್ ಕಟ್ಕೊಂಡು ಆ ಚಳಿ ಚಳಿಯಲ್ಲಿ ಕಸ ಬೆಳಿತಾ ಇದ್ರೆ ಕಣ್ಣೀರು ಬಂದಂಗ ಆಗ್ತಾ ಇತ್ತು. ನಾನು ಹಾಕ್ತಾ ಹೇಳ್ತಾ ಇದ್ದೀನಿ ಮಾತು. ಅದು ಒಂದು. ಆಮೇಲೆ ಕೈ ಪ್ರಕಾಶ ಗಾಡಿ ಓಡ್ತಾ ಇದ್ರೆ ನಾವು ಕೈ ಗ್ಲೌಸ್ ಹಾಕೊಂಡು ಮಾಡ್ತಾ ಇದ್ದದ್ ನೋಡಿದ್ರೆ ಈ ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಕ್ ಬಯಸ್ತಾ ಇದ್ದೀನಿ.
ಆ ದೇಶ ಕಾಯುವ ಸೈನಿಕರಂತೆ ಸ್ವಚ್ಛ ಮನಸ್ಸಿನಿಂದ ಸ್ವಚ್ಛ ಮನಸ್ಸಿನಿಂದ ಸ್ವಚ್ಛತೆಯನ್ನು ಈ ಹಗರಿಬೊಮ್ಮನಹಳ್ಳಿ ನಗರವನ್ನು ಸುಂದರವಾಗಿ ಮಾಡಲಿಕ್ಕೆ ಕಾರಣೀಕರ್ತರು ಮೊದಲಿಗರು ನೀವು ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಪಕ್ಷಭೇದ ಮರೆತು ಇಪ್ಪತ್ಮೂರು ವಾರ್ಡುಗಳಿಗೆ ಇಪ್ಪತ್ಮೂರು ಸದಸ್ಯರು ಪ್ಲಸ್ ಇಪ್ಪತ್ಮೂರು ಅಧ್ಯಕ್ಷರು, ಉಪಾಧ್ಯಕ್ಷರು ನೀವೇ ಅಂತ ಹೇಳಿ ಎಲ್ಲ ಸರ್ವಾಂಗೀಣ ಮೂಲಭೂತ ಸೌಕರ್ಯಗಳಿಂದ ಅಭಿವೃದ್ಧಿಯನ್ನು ಈ ಹಗರಿಬೊಮ್ಮನಹಳ್ಳಿ ನಗರವನ್ನು ಸ್ವಚ್ಛತಾ ನಗರವನ್ನಾಗಿ ರಾಜ್ಯದಲ್ಲಿ ಮೊದಲನೆಯ ಪುರಸಭೆ ಅಂತೇಳಿ ಇಡೀ ರಾಜ್ಯಕ್ಕೆ ಹೆಸರು ಬರುವಂತದ್ದು ನಿಮ್ಮೆಲ್ಲ ಸಹಕಾರದಿಂದ ಸಹಯೋಗದೊಂದಿಗೆ ಮಾಡೋಣ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೂಡಿದೆ ಇವತ್ತು. ಯಾಕಂದ್ರೆ ಏನೋ ಅವಸರ ಇರ್ಬೋದು, ಅದಕ್ಕೆ ನಾವು ನಮ್ಮ ಪೌರ ಕಾರ್ಮಿಕರಿಗೆ ಮಾನ್ಯತೆ ಕೊಡಬೇಕು. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಎದ್ದು ನಮಗೋಸ್ಕರ ಡಾಕ್ಟರ್, ಮೊದಲನೇ ಡಾಕ್ಟರ್ ಇವರು. ಇವರಿಲ್ಲದ್ರೆ ನಾವಿಲ್ಲ ಇವತ್ತು. ಇವತ್ತು ನಮ್ಮ ಒಂದು ಈ ಸಣ್ಣ ಒಂದು ಕೆಲಸವನ್ನು ಏನು ತಡವಾಗಿ ಬಂದ್ರು ಇವ್ರಿಗೆ ನಾವೆಲ್ಲ ಬೈತೀವಿ. ಯಾಕಂದ್ರೆ ಇವರು ಪೌರ ಕಾರ್ಮಿಕರಲ್ವೇ, ಅದಕ್ಕೋಸ್ಕರ ನಾವೆಲ್ಲ ಬೈತೀವಿ. ಯಾಕಂದ್ರೆ ನಮಗೋಸ್ಕರ ಅವರು ಬೆಳಿಗ್ಗೆ ಎದ್ದು ಮಕ್ಕಳನ್ನು ಬಿಟ್ಟು ಟಿಫನ್ ಮಾಡಲಾರ್ದರೆ ಆರೋಗ್ಯ ಚೆನ್ನಾಗಿದ್ರೇನು ಬಿಟ್ರೇನು, ಅವರು ನಮಗೋಸ್ಕರ ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂತವರು ಇವರು ಪೌರ ಕಾರ್ಮಿಕರು. ಇವತ್ತು ಈ ಪೌರ ಕಾರ್ಮಿಕರಿಗೆ ನಾವು ಕೀಳುಮಟ್ಟಕ್ಕೆ ನೋಡಬಾರದು. ಇವತ್ತು ನಾವೆಲ್ಲ ಒಂದು ವಾರಿಗೆ ಹೋದಾಗ ಇಲ್ಲಿ ಇಪ್ಪತ್ತ್ ಮೂರು ವಾರ್ಡಿನ ನನ್ನ ಸದಸ್ಯರೇ, ನನ್ನ ಆತ್ಮೀಯ ಸ್ನೇಹಿತರೇ, ನೀವೆಲ್ಲ ನಾವೆಲ್ಲ ಒಂದು, ನಾವು ಒಂದೇ ತಾಯಿ ಮಕ್ಕಳಿದ್ದಂತೆ. ನಾವು ಇದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ವಾರ್ಡಿಗೆ ನಮ್ಮ ಸದಸ್ಯರು ಇವರು ಪೌರ ಕಾರ್ಮಿಕರು ಬಂದ್ರೆ ಒಂದ್ ಲೋಟ ಚಾ ಕೊಡ್ತೀವ ನಾವು, ಟಿಫನ್ ಮಾಡಿ ಅವ್ರ ಹೇಗೆ ಸಮಾಚಾರ ಕೇಳ್ತೀವ? ಹಂಗ್ ಮಾಡಬಾರ್ದು. ಅದೇ ಎಂ ಎಲ್ ಎ ಆಗ್ಲಿ, ಕೌನ್ಸಿಲರ್ ಆಗ್ಲಿ, ನಾನಾಗ್ಲಿ, ಅಧ್ಯಕ್ಷರಾಗ್ಲಿ ಬಂದ್ರೆ ಬರ್ರಿ ಅಧ್ಯಕ್ಷರೇ, ಬರ್ರಿ ಎಂ ಎಲ್ ಎ, ಬರ್ರಿ ನೀವು ಬರ್ರಿ. ಯಾಕಂದ್ರೆ ನಾವ್ ಎಂ ಎಲ್ ಎ, ನಾವು ಅಧ್ಯಕ್ಷರು, ನಾವು ಸದಸ್ಯರು, ಅದಕ್ಕಾಗಿ ನಾವು ಶ್ರೀಮಂತರಂತ ಮಾಡ್ತಿರಲ್ಲ. ನಿಮ್ಮಲ್ಲಿ ದೇವರಲ್ಲಿ ಶಿಕ್ಷೆ ಇದೆ. ತಾರತಮ್ಯ ಮಾಡ್ದಂಗೆ ಪರಮಾತ್ಮ ಬಿಡಲಾರನು ಎಂದಿಗೂ.
ಸೂರ್ಯ ಬೆಳಗಾದ ತಕ್ಷಣ ಅವ್ರು ಮಾಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಜನರಿಗೋಸ್ಕರ ಅವರ ಜೀವನವನ್ನೇ ಮುಡುಪಾಗಿಟ್ಟು ಅವರು ನಿಜವಾಗ್ಲೂ ಚರಂಡಿ ಕ್ಲೀನ್ ಮಾಡುವಂತ ಸಂದರ್ಭದಲ್ಲಿ ಇರ್ಬೋದು, ಅದು ನೋಡಿದ್ರೆ ಬಹಳ ಒಂಥರ ವಿಚಿತ್ರ ಅನಿಸ್ತಾ ಇದೆ. ಇವತ್ತು ನಾವು ರಾಜಕಾರಣಿಗಳು ಐದು ವರ್ಷ ಚುನಾಯಿತ ಸದಸ್ಯರಾಗಿ ಬರ್ತೀವಿ, ವೇದಿಕೆ ಮೇಲೆ ಇರ್ತೀವಿ, ನಮಗೆ ಮೈಕ್ ಕೊಡ್ತಾರೆ, ನಾವು ಮಾತಾಡ್ತೀವಿ, ಹೋಗ್ತೀವಿ. ಬಟ್ ಆದ್ರೂ ಕಾರ್ಮಿಕರು ಏನಿದಾರಲ್ಲ, ಅವ್ರು ಕೆಲಸ ಮಾಡ್ಲಿಕ್ಕೆ ನಮ್ಮಿಂದ ಯಾವುದು ಸಾಧ್ಯ ಇಲ್ಲ. ಆತರ ನಮ್ ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ ಇವತ್ತು ಇಷ್ಟು ಜನ ಎಲ್ಲೋ ಒಂದ್ ಕಡೆ ತಾಲೂಕ್ ಪಂಚಾಯತಿನೋ ಗ್ರಾಮ ಪಂಚಾಯತಿನೋ ಯಾವುದೋ ಒಂದು ಚುನಾವಣೆ ಸದಸ್ಯರು ಬಂದು ಕೂತಿದಾರ ಅಂತ ಅನಿಸ್ತಾ ಇದೆ. ಎಷ್ಟು ಚಂದ ಕಾಣ್ತಾರೆ ಅಂತ ಹೇಳಿದ್ರೆ, ಹಗರಿಬೊಮ್ಮನಹಳ್ಳಿಯ ಪುರಸಭೆ ಕಾರ್ಮಿಕರು ಇವತ್ತು ಆ ಕಡೆಯಲ್ಲಿ ಒಂದು ಭಾಗದಲ್ಲಿ ವೈಟ್ ಅಂಡ್ ವೈಟ್ ಹಾಕೊಂಡು ಶಾಲೆ ಹಾಕೊಂಡಾರ, ಈ ಕಡೆ ಎಲ್ಲ ಒಳ್ಳೊಳ್ಳೆ ಕಲರ್ ಹಾಕೊಂಡು ಇವತ್ತೆಲ್ಲ ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದಾರೆ. ಬಹಳ ಹೆಮ್ಮೆ ಅನಿಸ್ತಾ ಇದೆ. ಇದು ನಾವು ಎರಡು ಮುಕ್ಕಾಲು ವರ್ಷ ಆದ್ಮೇಲೆ ಪ್ರಥಮ ಬಾರಿಗೆ ಈ ವೇದಿಕೆ ಕಾರ್ಯಕ್ರಮ, ಮೊದಲನೇ ಕಾರ್ಯಕ್ರಮ, ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಕಾರ್ಯಕ್ರಮ ದೊಡ್ಡ. ಹಾಗಾಗಿ ಇಲ್ಲಿ ಬಂದಿರತಕ್ಕಂತ ಪುರಸಭೆ ಸದಸ್ಯರಲ್ಲಿ ಒಂದು ವಿನಂತಿ, ತಮ್ಮದೇ ಆಗಿರ್ತಕ್ಕಂಥ ತಮ್ಮ ಕುಟುಂಬ ತಮ್ಮ ಜೊತೆ ಇರುತ್ತೆ, ತಮಗೆ ಮಕ್ಕಳು ಮರಿ ಇರ್ತಾರೆ. ತಾವು ತಾವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಪುರಸಭೆಯಲ್ಲಿ ತಮಗೆ ಸಿಗ್ತಕ್ಕಂಥ ಸವಲತ್ತುಗಳು, ಹ್ಯಾಂಡ್ ಗ್ಲೌಸ್ ಇರ್ಬೋದು, ಆಮೇಲೆ ಕೆಲವೊಂದು ಮೆಡಿಸಿನ್ಸ್ ಇರ್ಬೋದು, ಅದೆಲ್ಲ ತಾವು ಎಲ್ಲ ಮೇಂಟೈನ್ ಮಾಡ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಆರೋಗ್ಯದ ಮೇಲೆ ಪರಿಣಾಮ ಬೀಳಿದ್ರೆ ಬಹಳ ಕಷ್ಟ. ಒಂದು ಜ್ವರ ಬಂದಾಗ ನಮ್ಮಿಂದನೇ ಸುಧಾರಿಸಕ್ಕಾಗಲ್ಲ. ಅಂತದ್ರಲ್ಲಿ ದಿನ ಬೆಳಕಾದ್ರೆ ಲೈಟ್ ರಿಪೇರಿ ಮಾಡೋದಿರ್ಬೋದು, ಕುಡಿಯೋ ನೀರಿನಲ್ಲಿ ರಿಪೇರಿ ಮಾಡೋದಿರ್ಬೋದು, ಚರಂಡಿ ಕ್ಲೀನ್ ಮಾಡೋದಿರ್ಬೋದು, ಎಲ್ಲ ಸಿಬ್ಬಂದಿ ವರ್ಗ ಗ್ರಾಮ ಪಂಚಾಯತ್ ಇದ್ದಾಗಲೆಲ್ಲ ಅದರಲ್ಲೇ ಕಳೆದು ಹೋಗ್ತಾರೆ. ಎಷ್ಟೋ ಜನ ಪರ್ಮನೆಂಟ್ ಆಗಲಾರ್ದೇ ತೀರ್ಕೊಂಡು ಹೋಗಿದ್ದಾರೆ. ಅಂತ ಕೆಲಸ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ಭಗವಂತ ಆರೋಗ್ಯ, ಆಯುಷ್ಯ, ನೆಮ್ಮದಿಯನ್ನ ಕೊಡ್ತಾ, ನಾವು ಈಗ ತಾನೇ ಎಲ್ಲ ಸರ್ವ ಸದಸ್ಯರೇನಿದ್ದೀವಿ ಇಪ್ಪತ್ತ್ ಮೂರು ಜನ ನಿಮ್ಮ ಜೊತೆ ಅಣ್ಣನ ಸಮಾನರಾಗಿ, ತಂದೆಯ ಸಮಾನರಾಗಿ, ಅಕ್ಕ ತಂಗಿಯ ಸಮಾನತೆಯಿಂದ ನಾವು ನಿಮ್ ಜೊತೆ ಕೆಲಸ ಮಾಡ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ, ಇಡೀ ಪುರಸಭೆ ಸಿಬ್ಬಂದಿ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲರೂ ಚೆನ್ನಾಗಿರ್ರಿ, ಒಳ್ಳೇದಾಗ್ಲಿ. ನಾವು.
ಬಂದು ಅದಕ್ಕೋಸ್ಕರ ನಿಮ್ಮಲ್ಲಿ ನಾನು ಎಲ್ಲ ಸದಸ್ಯರಲ್ಲೂ, ಆದ್ರೆ ಎಂ ಎಲ್ ಎ ಇಲ್ಲ, ಆದ್ರೆ ಆದ್ರೆ ಈಗ ಹೇಳ್ತಾ ಇದ್ದೀನಿ, ಅವರಿಗೆ ಮನವಿಯನ್ನು ಸಲ್ಲಿಸಬೇಕು. ನಾವು ಪೌರ ಕಾರ್ಮಿಕರಿಗೆ ಮೊದಲು ಮೊದಲನೇ ಪ್ರಿಫರೆನ್ಸ್ ಕೊಟ್ರೆ ಮಾತ್ರ ನಾವು ಕೂಡ ಸುಖವಾಗಿರಬಲ್ವಿ, ಆರೋಗ್ಯವಿರಬಲ್ವಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ನಮ್ಮ ಬಸವಣ್ಣನವರು ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ, ಆದ್ರೆ ಜಾತಿ ಜಾತಿ ಬೇರೆ ಇರ್ಬೋದು, ಧರ್ಮ ಬೇರೆ ಇರ್ಬೋದು, ಆದ್ರೆ ಮನುಷ್ಯ ಮನುಷ್ಯ ಒಂದೇ. ಎಲ್ಲ ಮನುಷ್ಯನಲ್ಲಿ ಹರಿತಿರುವ ರಕ್ತ ಒಂದೇ. ನಾವು ಯಾವತ್ತೂ ಅವರು ಕುರಾನಲ್ಲಿ ಒಂದೇ ಹೇಳ್ಬೋದು, ನಮ್ಮ ಬಸವಣ್ಣ ತತ್ವದಲ್ಲಿ ಒಂದೇ ಹೇಳ್ಬೋದು, ಆದ್ರೆ ಸಮಾಜ ಸೇವೆ, ಮನುಷ್ಯತ್ವ, ಮನುಷ್ಯತ್ವ ಅಂತ ಯಾರು ಮನಸ್ಸಲ್ಲಿ ಇಟ್ಕೊಂತಾರೋ ಅವರು ಎಂದೂ ಒಂದು ದೇಶಕ್ಕೆ ಆಗ್ಲಿ, ಒಂದು ನಮ್ಮ ಒಂದು ನಮ್ಮ ಒಂದು ತಾಲೂಕು ಪ್ಲೇಸ್ಗೆ ಆಗ್ಲಿ, ಒಂದು ಯಾವುದನ್ನು ನಾವು ದೋಷವನ್ನು ಬಗೆ ಬಗೆ ಬಗೆಬಾರದು.
ನಾವು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ಅನಿಸ್ಕೊಂಡಿರ್ತೀವಿ. ನಾವು ಒಂದೇ ಕೆಲಸ ಮಾಡ್ತೀವಿ, ಒಂದು ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸ ಮಾಡಲ್ಲ. ಇವತ್ತು ನಾವು ಸ್ವಾಮಿಗಳನ್ನ ಉದಾಹರಣೆ ತಗೊಂಡು ನಾವು ಏನ್ ಮಾಡ್ಬೋದು? ಪೂಜೆ ಮಾಡ್ಬೋದು, ಪ್ರವಚನ ಮಾಡ್ಬೋದು, ಆಶೀರ್ವಚನ ಮಾಡ್ಬೋದು, ಅಥವಾ ಪ್ರಸಾದ ಬಡಿಸ್ಬೋದು. ಮತ್ತೆ ಈ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಕಡತಗಳಿಗೆ ಸೈನ್ ಹಾಕ್ಬೋದು, ಏನಾದರೂ ಸಮಸ್ಯೆ ಬಂದ್ರೆ ಬಗೆಹರಿಸ್ಬೋದು. ಎರಡು ಕೆಲಸ.
ಸದಸ್ಯರುಗಳು ಅವರವರ ವಾರ್ಡಿನಲ್ಲಿ ಏನೇನು ಸೌಕರ್ಯ ಬೇಕಾಗ್ತವೋ ಅದನ್ನ ಸರ್ಕಾರಿ ಮೂಲಕ ಅದನ್ನು ಪಡ್ಕೊಳ್ಳೋದಾಗಿರ್ಬೋದು, ಶಾಸಕರು ನಮ್ಮ ತಾಲೂಕಿನ ಎಲ್ಲ ವ್ಯವಹಾರಗಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲ ನಮ್ಮ ಒಂದೊಂದು ಕೆಲಸ. ಆದರೆ ಪೌರ ಕಾರ್ಮಿಕರು ಮಾಡ್ತಕ್ಕಂಥದ್ದು ಒಂದು ಕೆಲಸ ಅಲ್ಲ. ನೀವು ಊರಿನ ಸೇವೆಯನ್ನು ಮಾಡ್ತೀರಿ, ಮನೆಯ ಸೇವೆಯನ್ನು ಮಾಡ್ತೀರಿ, ಗುರುಗಳ ಸೇವೆಯನ್ನು ಮಾಡ್ತೀರಿ, ಎಲ್ಲ ಅಧಿಕಾರಿಗಳ ಸೇವೆಯನ್ನು ಮಾಡ್ತೀರಿ. ಹಾಗಾಗಿ ನೀವು ಇಲ್ಲಿ ಜನರ ಆರೋಗ್ಯ ಕೂಡ ರಕ್ಷಣೆ ಮಾಡುವುದರಲ್ಲಿ ನೀವು ಪ್ರಥಮರು. ಅದರಲ್ಲಿ ಮುಚ್ಚಿಡುವಂತಕ್ಕಂಥ ಅವಶ್ಯಕತೆ ಏನಿಲ್ಲ. ಇವತ್ತೇನಾದ್ರೂ ಜನರು ನಗರದಲ್ಲಿ ಆಗಲಿ ಪ್ರದೇಶದಲ್ಲಾಗಲಿ ಏನಾದ್ರೂ ಆರೋಗ್ಯಯುತರಾಗಿದ್ದಾರಪ್ಪ ಅಂದ್ರೆ ನೀವು ಸ್ವಚ್ಛ ಮಾಡೋದ್ರಿಂದ ನಾವೆಲ್ಲರೂ ಆರೋಗ್ಯವಾಗಿದ್ದೀವಿ. ನೀವೇನಾದ್ರೂ ಒಂದು ವಾರ ಸ್ವಚ್ಛ ಮಾಡೋದು ಬಿಟ್ಟಪ್ಪ ಅಂತಂದ್ರೆ ನೂರಾರು ಕಾಯಿಲೆ ನೂರಾರು ಕಾಯಿಲೆಗಳು ಈಗಾಗಲೇ ನೋಡಿರ್ಬೇಕು ನೀವು. ನಾವು ಊಟ ಮಾಡೋದಕ್ಕಿಂತ ಜಾಸ್ತಿಯಾಗಿ ಗುಳಿಗೆ ನುಂಗ್ತೇವೆ, ಹೌದಲ್ಲ? ಇವತ್ತು ಊಟ ಮಾಡೋದಕ್ಕಿಂತ ಜಾಸ್ತಿಯಾಗಿ ಗುಳಿಗೆ ನುಂಗ್ತೀವಿ. ಊಟ ಹೆಂಗ್ ಮಾಡ್ತೀವಿ ಹಂಗ್ ಗುಳಿಗೆ ನುಂಗ್ತೀವಿ, ಗುಳಿಗೆ ಹೆಂಗ್ ನುಂಗ್ತೀವಿ ಹಂಗ್ ಊಟ ಮಾಡಕತ್ತೀವಿ. ಹಾಗಾಗಿ ಈ ಒಂದು ಸ್ವಚ್ಛತೆಯನ್ನು ಮಾಡೋದ್ರ ಮುಖಾಂತರ ನೀವೇನ್ ಮಾಡ್ತಾ ಇದ್ದೀರಿ, ನಮಗೆ ರೋಗ ರುಜಿನಗಳನ್ನ ಬರೋದನ್ನಾಗ್ಲಿ, ಊರು ಸ್ವಚ್ಛ ಕಾಣುವ ರೀತಿಯಲ್ಲಾಗ್ಲಿ, ಒಟ್ಟು ಒಂದಲ್ಲ ಒಂದು ರೀತಿಯಿಂದ ನೀವು ಸಮಾಜಕ್ಕೆ ಆಗಲಿ, ತಾಲೂಕಿಗೆ ಆಗಲಿ, ಮನೆಗಳಿಗೆ ಆಗಲಿ, ಅಧಿಕಾರಿಗಳಿಗಾಗ್ಲಿ, ಎಲ್ಲಾ ಗುರುಗಳಿಗಾಗ್ಲಿ, ಮಠ ಮಂದಿರಗಳಿಗಾಗ್ಲಿ ಒಂದಲ್ಲ ಒಂದು ರೀತಿಯಿಂದ ತಾವೆಲ್ಲ ಸೇವೆ ಮಾಡ್ತಾ ಇದ್ದೀರಿ. ಹಾಗಾಗಿ ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ. ನಾವು ಬರೀ ಮಾತಿನ.
ಬಳಿಕ ಸಂಗೀತ ನಡೆಸಿಕೊಟ್ಟಿರ್ತಕ್ಕಂಥ ಹಾಗೂ ತಂಡದವರ ಇವ್ರಿಗೂ ಕೂಡ ಸ್ವಾಗತವನ್ನು.